ಗುರು ಬಸವಲಿಂಗ ಪ್ರಣವದ ಬಳ್ಳಿ ಬಕಾರಮಂ ಹೇಳಿ, ಪ್ರಣವದ ಬಳ್ಳಿ ಸಕಾರಮಂ, ಪ್ರಣವದ ಬಳ್ಳಿ ವಕಾರಮಂ, ಪ್ರಣವಂ ಬಸವಾಕ್ಷರತ್ರಯ ಬಸವೇಶ. ಆ, ಅತ್ಯಂತ ಸರಳವಾಗಿ ಬಸವಭಾವ ಪೂಜೆಯನ್ನ ನೆರವೇರಿಸಿ, ಇನ್ನೂ ತಮ್ಮ ಸಮಯ ಇದ್ರೆ ಗುರು ಬಸವಣ್ಣವರಿಗೆ ಸಂಬಂಧಿಸಿರ್ತಕ್ಕಂಥ ಅನೇಕ ಸ್ವರವಚನಗಳು ಇದಾವೆ. ಅವುಗಳನ್ನ ನೀವು ಸಮಯಾನುಸಾರ ರಣ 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 ಬಿಸಿಲು ಹೊರಟು ಟೈಮ್ದಾಗ ಇಂಥವೆಲ್ಲ ಹೇಳ್ಕೊತ ಕೂತಿರಂದ್ರೆ ಎಂಥ ಪ್ರವೇಶ ಬೇಕಪ್ಪ ಬ್ಯಾಡತ್ರ ಅಂತ ಅವ್ರು ಕಿತ್ಕೊಂಡು ಓಡುವಂಗೆ ಮಾಡಬಾರ್ದು. ಹಾ, ಅದಕ್ಕಾಗಿ ಸಮಯ ಪ್ರಸಂಗಾವಧಾನತೆ ಬಹಳ ಮುಖ್ಯ. ಆ ಪ್ರಸಂಗಾವಧಾನಕ್ಕೆ ತಕ್ಕಂತೆ ಕಾರ್ಯಕ್ರಮಗಳನ್ನ ರೂಪಿಸೋದು. ಈಗ ಇದು ಈ ಬಸವ ಭಾವ ಪೂಜೆಯನ್ನು ನೆರವೇರಿಸಿದ ಮೇಲೆ ಅದರ ಒಂದು ಪ್ರಕೃತಿಯ ಸಾಕಾರದ ನೆಲೆಯಲ್ಲಿ ಅನೇಕ ನಮ್ಮ ಜೀವ ಜಂತುಗಳಿಗೆ ಆಮ್ಲಜನಕವನ್ನು ಒದಗಿಸ್ತಕ್ಕಂಥ ಮನೆ ಮುಂದೆ ವಿಶಾಲವಾಗಿ ಜಾಗ ಇತ್ತು ಅಂತಂದ್ರೆ ಅಲ್ಲಿ ಒಂದು ಸಸಿಯನ್ನು ನೆಡೋದ್ರ ಮೂಲಕ, ಆ ಸಸಿಗೆ ನೀರನ್ನು ಎರೆಯೋದ್ರ ಮೂಲಕ ಮನೆ ಉದ್ಘಾಟನೆ ಮಾಡಿದ್ರೆ ಅದಕ್ಕಿಂತ ದೊಡ್ಡ ಕಾರ್ಯ ಇನ್ನೊಂದಿಲ್ಲ ಅಂತಕ್ಕಂಥದ್ದು. ಯಾಕೆಂದ್ರೆ ವನವೆಲ್ಲ ನೀನೇ, ವನದೊಳಗಿನ ಕಲ್ಪ ತರವೆಲ್ಲ ನೀನೇ, ವನದೊಳಗಿನ ಖಗ ಮೃಗಗಳೆಲ್ಲ ನೀನೇ, ಸರ್ವಭರಿತನಾಗಿ ನನಗೆ ಮುಖತೋರ ಚನ್ನಮಲ್ಲಿಕಾರ್ಜುನ ಎಂಬಂತೆ ಪ್ರಕೃತಿಯನ್ನು ಪ್ರೀತಿಸಿರ್ತಕ್ಕಂಥವ್ರು ನಾವುಗಳು. ಈ ಒಂದು ಗಿಡಕ್ಕೆ ಸಸಿಗೆ ನೀರೆರೆಯೋದ್ರ ಮೂಲಕ ನಾವು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕು. ಮರಕ್ಕೆ ಬಾಯಿ ನೀರೆಂದು ತಳಕ್ಕೆ ನೀರೆರೆದರೆ ಮೇಲೆ ಪಲ್ಲವಿಸಿತ್ತು ನೋಡ ಅನ್ನೋ ರೀತಿಯಲ್ಲಿ ಪ್ರಕೃತಿ ದತ್ತವಾಗಿರ್ತಕ್ಕಂಥ ನಮ್ಮ ಧರ್ಮದಲ್ಲಿ ಪ್ರಕೃತಿಯ ಆರಾಧನೆಯೊಂದಿಗೆ ಪ್ರೀತಿಸೋದ್ರೊಂದಿಗೆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕು. ಈಗ ಅದಕ್ಕಿಂತ ಪೂರ್ವದಲ್ಲಿ ಇನ್ನು ಆ ಕಡೆ ಈ ಕಡೆ ಇನ್ನೊಂದು ಸ್ವಲ್ಪ ಜನರಿಗೆ ಚಟ ಏನೈತೆ ಅಂತಂದ್ರೆ, ಒಂದಿಟ್ಟು ಮೈಕ್ ಸದ್ದು ಕೇಳಿದ್ಮೇಲೆ ಏನ್ರ ಒಂದು ವಚನಗಳು ಮಾತುಗಳನ್ನ ಕೇಳ್ಕೊಂಡ್ಮೇಲೆ ಉಲು ಆದ ತಕ್ಷಣ ಸಮಾವೇಶಗಳು ಭಾಳ ಐತಿ. ಹೌದಲ್ರಿ? ಅವಾಗ ಸ್ವಲ್ಪ ಮೈಕ್ ಸೌಂಡ್ ಕೇಳಿದ ತಕ್ಷಣ ಭಾಳ ಮಂದಿ ಬರ್ತಾರೆ. ಅದಕ್ಕೆ ಮೈಕ್ ಸೌಂಡ್ ಕೇಳಿಸೋ ಸಲುವಾಗಿ ನಾವೇನ್ ಮಾಡೋಣ ಅಂದ್ರೆ ಒಂದಿಷ್ಟು ವಚನ ಪಠಣ ಮಾಡೋಣ, ನಮ್ಮ ಸಂತೋಷಕ್ಕಾಗಿ ಅವ್ರು ಕೂಡ ಎರಡು ಈ ವಚನ ಪಠಣ ನಮ್ಮ ಸಂತೋಷಕ್ಕೆ, ಅವರು ನಮ್ಮ ಧ್ವನಿ ಕೇಳಿ ಬರ್ಲಿಕ್ಕೆ, ಈ ಎರಡು ಸಂಗಮದ ದ್ಯೋತಕವಾಗಿ ಒಂದು ಐದು ನೀತಿ ವಚನಗಳನ್ನ ನಾವು ಹೇಳೋಣ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಏನಿ ಬಂದಿರಿ ಹದುಳವಿದ್ದಿರೇ ಎಂದಡೆ ನಿಮ್ಮ ಮೈಸಿರಿ ಹಾರಿ ಹೋಗುವುದೇ,
ಏನು ಬಂದಿರಿ ಹದಳವಿದ್ದಿರಿ ಎಂದರೆ ನಿಮ್ಮ ಮೈಸಿರಿ ಹಾರಿ ಹೋಗುವುದೇ, ಕುಳ್ಳಿರೆಂದರೆ
ಕುಳ್ಳಿರೆಂದರೆ ನೆಲ ಕುಳಿತು ಹೋಗುವುದೇ.
ನೆಲ ಕುಳಿತು ಹೋಗುವುದೇ.
ಒಡನೆ ನುಡಿದರೆ ಸಿರಹೊಟ್ಟೆ ಹೊಡೆಯುವುದೇ,
ಒಡನೆ ನುಡಿದರೆ ಶಿರಹೊಟ್ಟೆ ಒಡೆಯುವುದೇ,
ಒಡಲಿಲ್ಲದಿದ್ದಡೊಂದು
ಒಡಲಿಲ್ಲದಿದ್ದರೊಂದು ಗುಣವಿಲ್ಲದಿದ್ದರೆ ಮೂಗ ಕೊಯ್ಯದೆ
ಗುಣವಿಲ್ಲದಿದ್ದರೆ ಮೂಗ ಕೊಯ್ಯದೆ ಮಾನ್ಬನೆ ನಮ್ಮ ಕೂಡಲ ಸಂಗಮ ದೇವಯ್ಯ.
ಮಾನ್ಮನೆ ನಮ್ಮ ಕೂಡಲ ಸಂಗಮದೇವ.
ಮನೆಯೊಳಗೆ ಮನೆಯೊಡೆಯ
ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ,
ಇದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ
ಹೊಸತಿಲಲ್ಲಿ ಹುಲ್ಲು ಹುಟ್ಟಿ
ಮನೆಯೊಳಗೆ ರಜ ತುಂಬಿ
ಮನೆಯೊಳಗೆ ರಜ ತುಂಬಿ
ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ,
ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ,
ತನುವಿನೊಳಗೆ ಹುಸಿ ತುಂಬಿ
ತನುವಿನೊಳಗೆ ಹುಸಿ ತುಂಬಿ
ಮನದೊಳಗೆ ವಿಷಯ ತುಂಬಿ
ಮನದೊಳಗೆ ವಿಷಯ ತುಂಬಿ
ಮನೆಯೊಳಗೆ ಮನೆಯೊಡೆಯನಿಲ್ಲ
ಮನೆಯೊಳಗೆ ಮನೆಯೊಡೆಯನಿಲ್ಲ
ಕೂಡಲ ಸಂಗಮ ದೇವ.
ಕೂಡಲ ಸಂಗಮ ದೇವ.
ಇಂದೆನ್ನ ಮನೆಗೆ ಪ್ರಮಥರು ಬಂದಾರೆಂದು
ಇಂದೆನ್ನ ಮನೆಗೆ ಪ್ರಮಥರು ಬಂದಾರೆಂದು ಗುಡಿ ತೋರಣವ ಕಟ್ಟಿ
ಗುಡಿ ತೋರಣವ ಕಟ್ಟಿ ಷಡು ಸಮಾರ್ಜನೆಯ ಮಾಡಿ
ಸಮಾರ್ಜನೆಯ ಮಾಡಿ ರಂಗವಾಲಿಯ ನಿಕ್ಕಿ
ರಂಗವಾಲಿಯ ನಿಕ್ಕಿ ಉಘೇ ಚಾಂಗುಬಲ
ಉಘೇ ಚಾಂಗುಬಲ ಎಂದೆಂಬೆ
ಎಂದೆಂಬೆ ಕೂಡಲ ಸಂಗನ ಶರಣರು
ಕೂಡಲ ಸಂಗನ ಶರಣರು ತಮ್ಮ ಒಕ್ಕುದ ನಿಕ್ಕಿ ಸಲಹುವರಾಗಿ
ತಮ್ಮ ಒಕ್ಕುದ ನಿಕ್ಕಿ ಸಲಹುವರಾಗಿ ಮನೆ ನೋಡ ಬಡವರು ಮನ ನೋಡ ಘನಮನ ಸಂಪನ್ನರು
ಮನೆ ನೋಡ ಬಡವರು ಮನೆ ನೋಡ ಘನಮನ ಸಂಪನ್ನರು ಸೋಂಕಿನಲ್ಲಿ ಶುಚಿ ಸರ್ವಾಂಗ ಕಲೆಗಳು ಪಸರಕ್ಕಣವಿಲ್ಲ
ಸೋಂಕಿನಲ್ಲಿ ಶುಚಿ ಸರ್ವಾಂಗ ಕಲಿಗಳು ಪಸರಕ್ಕಣವಿಲ್ಲ ಬಂದ ತತ್ಕಾಲಕ್ಕೆ ಉಂಟು
ಬಂದ ತತ್ಕಾಲಕ್ಕೆ ಉಂಟು
ಕೂಡಲ ಸಂಗನ ಶರಣರು
ಕೂಡಲ ಸಂಗನ ಶರಣರು ಸ್ವತಂತ್ರ ಧೀರರು
ಸ್ವತಂತ್ರ ಧೀರರು ವೆಚ್ಚನ ಮನೆಯಿದ್ದು ವೆಚ್ಚಕ್ಕೆ ಹೊನ್ನಾಗಿ ಇಚ್ಛೆಯನ್ನು ಅರಿವ ಸತಿಯಾಗಿ ಇರುತ್ತೀರಿ ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞ.
ವೆಚ್ಚನ ಮನೆಯಿದ್ದು ವೆಚ್ಚಕ್ಕೆ ಹೊನ್ನಾಗಿ ಇಚ್ಛೆಯನ್ನು ಅರಿವ ಸತಿಯಾಗಿ ಇರುತ್ತೀರಿ ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞ.
ಬೆಟ್ಟದ ಮೇಲೊಂದು
ಬೆಟ್ಟದ ಮೇಲೊಂದು ಮನೆಯ ಮಾಡಿ
ಮನೆಯ ಮಾಡಿ ಮೃಗಗಳಿಗಂಜಿದೊಡೆಯಂತಯ್ಯ.
ಮೃಗಗಳಿಗೆ ಅಂಜಿದೊಡೆಯಂತಯ್ಯ.
ಸಮುದ್ರದ ತಡಿಯಲೊಂದು
ಸಮುದ್ರದ ತಡಿಯಲೊಂದು ಮನೆಯ ಮಾಡಿ
ಮನೆಯ ಮಾಡಿ ನೊರೆ ತೊರೆಗಳಿಗೆ ಅಂಜಿದೊಡೆಯಂತಯ್ಯ.
ನೊರೆ ತೊರೆಗಳಿಗೆ ಅಂಜಿದೊಡೆಯಂತಯ್ಯ.
ಸಂತೆಯೊಳಗೊಂದು ಮನೆಯ ಮಾಡಿ
ಸಂತೆಯೊಳಗೊಂದು ಮನೆಯ ಮಾಡಿ
ಶಬ್ದಕ್ಕೆ ನಾಚಿದೊಡೆಯಂತಯ್ಯ.
ಶಬ್ದಕ್ಕೆ ನಾಚಿದೊಡೆಯಂತಯ್ಯ.
ಚೆನ್ನ ಮಲ್ಲಿಕಾರ್ಜುನ ದೇವ
ಚೆನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ.
ಕೇಳಯ್ಯ, ಲೋಕದಲ್ಲಿ ಹುಟ್ಟಿದ ಬಳಿಕ
ಲೋಕದಲ್ಲಿ ಹುಟ್ಟಿದ ಬಳಿಕ
ಸ್ತುತಿ ನಿಂದೆಗಳು ಬಂದರೆ
ಸ್ತುತಿ ನಿಂದೆಗಳು ಬಂದರೆ
ಮನದಲ್ಲಿ ಕೋಪವ ತಾಳದೆ
ಮನದಲ್ಲಿ ಕೋಪವ ತಾಳದೆ
ಸಮಾಧಾನಿಯಾಗಿರಬೇಕು.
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 ಈಗ ಮತ್ತೊಂದು ಸಲ ಏನ್ ಮಾಡ್ತಾರಂದ್ರ ನಮ್ಮ ಕ್ರಿಯಾಮೂರ್ತಿಗಳು ಬಸವೋದಕ ಸಿದ್ಧತೆಯನ್ನ ಪಡಿಸಿಕೊಂಡು ಎಲ್ಲ ಶರಣರಿಗೆ ಬಸವ ಭಾವೋದಕವನ್ನ ಸಿಂಪಡಣೆ ಮಾಡ್ತಾರೆ. ಬ ಯಾರು ಯಾರು ಸರ್? ಬಸವಂ ಭಕ್ತಿಗೆ ಮೂಲಂ ಬಸವಂ ಕಾಲಂಗೆ ಕಾಲನನುಪಮಶೀಲಂ ಬಸವಂ ಜಂಗಮವರಲೋಲಂ ಬಸವ ರಕ್ಷಿಪುದೆನ್ನ ಸಂಗನ ಬಸವ. ಓಂ ಶ್ರೀ ಗುರು ಬಸವ ಲಿಂಗ. ಹಾ, ಬಸವೋದಕವನ್ನ ಸಿದ್ಧತೆ ಮಾಡಿರ್ತಕ್ಕಂಥದ್ದನ್ನ ಅವರಿಗೆ ಪ್ರೋಕ್ಷಣೆ ಮಾಡಿ ಸರ್. ಬಿಂದು ರೂಪಣೆ ಬಸವ, ನಾದ ರೂಪಣೆ ಬಸವ, ಆನಂದ ರೂಪನು ಬಸವ ಬಸವ ಲಿಂಗ. ಸಂದು ಬೇರಿಲ್ಲದೆ ಸರ್ವಾಂಗದೊಳು ಭರಿತ ತಂದೆ ಬಸವಣ್ಣನೈ ಯೋಗಿನಾಥ ಯೋಗಿನಾಥ. ಎಲ್ಲ ಪ್ರೋಕ್ಷಣೆ ಮಾಡಿ ಸರ್. ಪ್ರಥಮಂತು ಬಸವಣ್ಣ, ದ್ವಿತೀಯಂತು ಲಿಂಗವು, ತೃತೀಯಂತು ತತ್ವ ಬ್ರಹ್ಮಾಂಡವೆಲ್ಲ. ಅಕಳಂಕ ಗುಣನಿಧಿ ಚಿದಾನಂದ ಬಕುತಂಗೆ ಬಕುತನಾದೆನು ಗುರುವೇ ಯೋಗಿನಾಥ ಯೋಗಿನಾಥ. ಬಸವಧಾರಣೆ ಮಾಡಿ ಸರ್. ಬಸವ ಬಸವ ಎಂದು ಭಸಿತಮಂ ಧರಿಸಿದರೆ ಬಸವಾದಿ ಪ್ರಮಥರಿಗೆ ಪ್ರೀತಿ ಅಯ್ಯ. ಬಸವ ಷಟ್ಸ್ಥಲ ಚನ್ನ ಬಸವ ಪ್ರಭು ಮುಖ್ಯರು ಬಸಿತಮಂ ಧರಿಸಿ ಬಯಲಾದರಯ್ಯ. ಗೋಪಿ ಚಂದನಕ್ಕೆ ಮಹಾ ಪಾಪಿ ಭಂಡಾರಕ್ಕಿಂ ಈ ಪರಮ ಭಸಿತವು ಯೋಗ್ಯವಯ್ಯ. ಪಾಪ ಪಲ್ಲಟಬಹುದು ಕೋಪ ಸಡಿಲುವುದಯ್ಯ, ತಾಪತ್ರಯಾದಿಗಳು ನಿಲ್ಲವಯ್ಯ.
ತಾಪತ್ರಯಾದಿಗಳು ನಿಲ್ಲವಯ್ಯ. ತ್ರಿನಯನ ಮಹಾಂತೇಶ ಧನಿ ಬಸವರಾಜನ ಅಣಿಯರದಿ ಸ್ಮರಿಸುತ್ತ ಧರಿಸುತ್ತಲೀ ಅಣು ಮಾತ್ರ ಭಸಿತಮಂ ಹಣೆಯೊಳಿಟ ಕ್ಷಣವೇ ಒಣಗುವವು ದುರಿತಂಗಳೆಂಬ ಕುಜವು. ಇದಾದ್ಮೇಲೆ ಇದಿಷ್ಟು ಸಂಸ್ಕಾರವನ್ನು ಹೊಂದಿ ನಾವು ನಿಂತ್ಕೊಂಡಿರ್ತೀವಿ. ಅಲ್ಲೇ ಮನೆ ಹೊರಗಡೆ ಒಂದು ಫೋಟೋ ಇಟ್ಟಿರ್ತೀವಲ್ಲ, ಅಲ್ಲೇನೆ ಧ್ವಜಾರೋಹಣ ಮಾಡ್ಬೇಕು. ನಾವು ಈಗಾಗಲೇ ನೀರು ಹಾಕಿದ್ವಿ ಸಸಿಗಳಿಗೆ, ಧ್ವಜಾರೋಹಣ ಮಾಡಿ ಈಗ ವಚನ ಗಂಟೆಗಳನ್ನ ಒಳಗೆ ಪ್ರವೇಶ ಮಾಡ್ಕೋಬೇಕು. ಈಗ ಧ್ವಜಾರೋಹಣ ಮಾಡಿಲ್ಲ, ಮಾಡ್ಯಾವಂತ ಭಾವಿಸ್ಕೊಳ್ಬೇಕು. ಈಗ ಆ ಬೆಳಗ್ಗೆ ಮಾಡಿವಲ್ಲ, ಈಗ ಮಾಡಿ ಈಗ ಮತ್ತೆ ಸಮಯ ತಗೊಳ್ತದೆ, ಅದಕ್ಕೊಂದು ಮತ್ತೆ ಹದಿನೈದು ನಿಮಿಷ ತಗೊಳ್ತೈತೆ. ಅದಕ್ಕೆ ಮಾಡಿ ತುಪ್ಪಿಲ್ಲ ಊಟದಾಗ ತುಪ್ಪ ಐತೆ ಅಂತ ಭಾವಿಸ್ಕೊಂಡು ಊಟ. ಈಗ ಈಗ ಎಲ್ಲರಿಗೂ ಏನ್ ಮಾಡ್ಬೇಕಂದ್ರ ಆ ಮಾಲೆಗಳದಾವ ಸರ್, ಅಪ್ಪ ನೀವು ಒಂದು ನಾಲ್ಕು ಜನರಿಗೆ ಮಾಲೆ ಹಾಕ್ರಿ, ಮಾಲೆ ಮಾಲೆ ಈ ಕಡೆ ಅವರ ನೀವೊಂದು ಆ ಕಡೆ ಮಂದಿಗೆ ನಾಲ್ಕು ತಾಯಂದ್ರೆ ಒಂದು ನಾಲ್ಕು ಮಾಲೆ ಹಾ ನೀವು ಹಾಕ್ಬಿಡ್ರಿ. ಸೂರ್ಯನುದಯ ತಾವರೆಗೆ ಜೀವಾಳ, ಸೂರ್ಯನುದಯ ತಾವರೆಗೆ ಜೀವಾಳ, ಚಂದ್ರಮನುದಯ ನೈದಿಲೆಗೆ ಜೀವಾಳ, ಊರ್ಪರ ಠಾವಿನಲ್ಲಿ ಊಟ ಜೀವಾಳ, ಒಲಿದ ಠಾವಿನಲ್ಲಿ ನೋಟ ಜೀವಾಳ, ಕೂಡಲ ಸಂಗಣ ಕೂಡಲ ಸಂಗಣ ಶರಣರ ಬರವೆಮಗೆ ಪ್ರಾಣ ಜೀವಾಳ, ಪ್ರಾಣ ಜೀವಾಳ, ಸೂರ್ಯನುದಯ ತಾವರೆಗೆ ಜೀವಾಳ. ಹಿಂಗ ನಿಮ್ಗೆ ಯಾರೇ ಅಲ್ಲಲ್ಲಿ ಎಲ್ಲಾ ಕಡೆ ಕೂತಿಲ್ಲ, ನಿಮ್ಗೆ ಎಲ್ಲರಿಗೂ ಮಾಲೆ ಹಾಕಕ್ಕ ಆಗಿಲ್ಲ. ಹಿಂಗ ಒಳಗ ಬಯಲು ಮಾಲೆ ಹಾಕೊಂಡ್ಬಿಡ್ರಿ ನೀವು, ಬಯಲಿನ ಮಾಲೆಯನ್ನ ಹಾಕೊಂಡ್ರಿ ಅಂತ ಹೇಳಿ ವಿನಂತಿಸ್ಕೋತಿ. ಹಾ, ಇನ್ನ ಇಲ್ಲಿ ನಾವು ವಚನ ಕಟ್ಟೆಗಳನ್ನ ಅವರ ಮಸ್ತಕದ ಮೇಲೆ ಆಮೇಲೆ ಇನ್ನೊಂದು ಏನ್ ಮಾಡ್ಬೇಕಾಗಿತ್ತಂದ್ರ, ಅವೇನಿರ್ತಾವಲ್ಲ ಕೇವಲ ತಲೆಯ ಮೇಲೆ ಹೊತ್ತುಕೊಂಡು ಹೋಗತಕ್ಕಂಥ ಒಂದು ಭೌತಿಕ ಕ್ರಿಯೆ ಅದಲ್ಲ, ಇದು ತಲೆಯಾಗಿ. ಯಾಕಂದ್ರ ಕಟ್ಟಿದ ತೊಟ್ಟಿಲನ್ನ ಬಿಟ್ಟು ಅವನು ಹೊತ್ಕೊಂಡು ಹೋದ್ರೆ ಮತ್ತೊಂದಿಷ್ಟು ವಜ್ಜಿ ಆಗುತ್ತಂತ ಹೇಳಿ ನಮ್ಮ ಶರಣರು ಕಟ್ಟಿದ ತೊಟ್ಲ ಕೂಸ್ಕೊಂಡು ಬಿಟ್ಟ ವಚನ ಗಂಟೆಗಳನ್ನು ಹೊತ್ಕೊಂಡು ಉಳಿವು ಮಟ್ಟ ಹೋಗಿ ರಕ್ಷಣೆ ಮಾಡ್ಯಾರ. ಅಂತ ಒಂದು ಘನ ಪರಂಪರೆಯಲ್ಲಿ ನಾವು ಬೆಳೆದು ಬಂದೇವೆ ಅಂತ ಹೇಳಿ ನಮಗೆ ಅಲ್ಲಿ ಮಠ ಅಂತೂ ಹೊತ್ಕೊಂಡು ಹೋಗಕ್ಕಾಗಿಲ್ಲ. ನಾವು ಬದುಕುವಂತ ಮನೆಯೊಳಗ.
ಅಂತದೊಂದು ವಚನ ಗ್ರಂಥ ಪ್ರವೇಶ ಆಗ್ಲಿ ಅಂತಕ್ಕಂಥ ಒಂದು ಆ ತ್ಯಾಗದ ಸುಗಂಧವನ್ನ ಮತ್ತೊಂದು ಸಲ ನಮ್ಮ ಮನೆಗೆ, ನಮ್ಮ ಮನಕ್ಕೆ ಧರಿಸ್ಕೊತಕ್ಕ ಒಂದು ಪಾವನ ಕಾರ್ಯಕ್ರಮ ಅಂತ ನೀವು ದಯವಿಟ್ಟು ಗಮನಿಸ್ರಿ. ಇದ್ದಿರ್ತಕ್ಕಂಥವ್ರು ಭಾವ ತುಂಬ ಇದನ್ನ ಆಚ ಆಚರಿಸ್ರಿ. ಇಡ್ರಿ ಸರ್. ಈಗ ಎಲ್ಲರೂ ಈಚೆ ಕಡೆ ನಾಲ್ಕು ಜನರ ಮೇಲೆ, ಈಚೆ ಕಡೆ ನಾಲ್ಕು ಜನರ ಮೇಲೆ. ಹಾಲ ತೊರೆಗೆ ಬೆಲ್ಲದ ಕೆಸರು, ಸಕ್ಕರೆಯ ಮಳಲು, ಸಕ್ಕರೆಯ ಮಳಲು, ತವರಾಜದ ನೊರೆ ತೊರೆಯಂತೆ ಆದ್ಯರ ವಚನವಿರಲು ಬೇರೆ ಬಾವಿಯ ತೋಡಿ ಉಪ್ಪ ನೀರ ಉಂಬುವವರ ವಿಧಿಯಂತಾಯಿತು ಎನ್ನ ಮತಿ. ಕೂಡಲ ಸಂಗಮ ದೇವ ದೇವಾ, ಕೂಡಲ ಸಂಗಮ ದೇವಾ. ಗೌಡ್ರೆ, ಈಗ ಆ ಬಸವ ಭಾವಚಿತ್ರವನ್ನು ನೀವು ಹಿಡ್ಕೊಳ್ರಿ ಸರ್ ಮುಂದೆ. ಈಗ ಅಪ್ಪರ್ ಮಾಂತೇಶ್ ನೀವು ಅವ್ರಿಗೆ ಪುಷ್ಪವೃಷ್ಟಿಯನ್ನು ಮಾಡ್ತಾ ಒಳಗೆ ಕರ್ಕೊಂಡ್ಬರ್ಬೇಕ್ರಿ. ಈಗ ಅವ್ರು ಬರತ್ನಾಗ ನೀವು ಹಗರ್ಕ ಬರ್ರಿ, ಒಮ್ಮೆ ದಡದ್ರ ಓಡಿ ಬರುವಂಗಿಲ್ಲ ಇಲ್ಲಿ ಸ್ಟೇಜಿಂದ. ಹಗರ್ಕ ಸಾವಕಾಶವಾಗಿ ಹೆಜ್ಜೆ ಇಡ್ತಾ ಬರ್ರಿ. ಹಾ, ಒಂದ್ ಅಣ್ಣ ಹೇಳಿದಾಗ ಏನಂದ್ರೆ ಅದ ಕೇಳ್ರಿ ಒಂದು ವಿಷಯ. ವಿಶ್ವಗುರು ಬಸವಣ್ಣನವರಿಗೆ ಶರಣು ಶರಣಾರ್ಥಿ ಅನ್ಬೇಕು. ವಿಶ್ವಗುರು ಬಸವಣ್ಣನವರಿಗೆ ಎಲ್ಲರೂ ಅನ್ರಿ. ವಿಶ್ವಗುರು ಬಸವಣ್ಣನವರಿಗೆ, ವ್ಯೋಮಕಾಯ ಅಲ್ಲಮ ಪ್ರಭುದೇವರಿಗೆ, ವೀರ ವಿರಾಗಿನಿ ಅಕ್ಕ ಮಹಾದೇವಿ ತಾಯಿಗೆ, ಅವಿರಳ ಜ್ಞಾನಿ ಚನ್ನ ಬಸವಣ್ಣನವರಿಗೆ, ಸರ್ವಾಂಗಲಿಂಗ ಅಂಗಸೋಂಗಿನ ಲಿಂಗ ತಂದೆಗಳಿಗೆ, ಗಣಾಚಾರಿ ಶರಣ ಅಂಬಿಗರ ಚೌಡಯ್ಯ ಶರಣರಿಗೆ, ಬಸವನ ಬೆನ್ನಾಸರೆ ಅಕ್ಕನಾಗಮ್ಮ ತಾಯಿಗೆ, ವೀರ ವ್ರತಾಚಾರಿ ಅಕ್ಕಮ್ಮ ತಾಯಿಗೆ, ಕಾಯಕನಿಷ್ಠ ದಾಸೋಹ ನೇಮಿ ಅಗ್ಗವಣಿ ಹಂಪಯ್ಯ ಶರಣರಿಗೆ, ಸಾತ್ವಿಕ ಛಲದ ಅಗ್ಗವಣಿ ಹೊನ್ನಯ್ಯ ಶರಣರಿಗೆ, ನಿಜೈಕ ಪಥವಿಡಿದ ಅಜಗಣ್ಣ ತಂದೆಗಳಿಗೆ, ಭವಗೆದ್ದ ಮುಕ್ತಾಯಕ ತಾಯಿಗೆ, ಅಂಗ ಗುಣಗೆದ್ದು ಲಿಂಗ ತಾಣಾದ ಅನಾಮಿಕ ನಾಚಯ್ಯ ಶರಣರಿಗೆ, ಮಹಾನ್ ಸಾಧಕ ಜೀವಿ ಅಪ್ಪಿದೇವಯ್ಯ ಶರಣರಿಗೆ, ಪ್ರಸಾದ ಕಾಯಿ ಬಿಡಿದು ಸ್ವಯಂಭೂ ತಾಣಾದ ಅಮರಗುಂಡದ ಮಲ್ಲಿಕಾರ್ಜುನ ಶರಣರಿಗೆ, ಅಚಲಲಿಂಗಾನಿಷ್ಠ ಶರಣ ಅಮುಗಿ ದೇವಯ್ಯ ಶರಣರಿಗೆ, ವರದಾನಿ ಅಮುಗೆ ರಾಯಮ್ಮ ತಾಯಿಗೆ, ಸಚ್ಚಿದಾನಂದ ಬೆಳಕು ತೋರಿದ ಅರಿವಿನ ಮಾರಿ ತಂದೆಗಳಿಗೆ, ಮಹಿಮಾ ಪುರುಷ ಆದಯ್ಯ ಶರಣರಿಗೆ, ಕಾಯಕನಿಷ್ಠ ಶರಣ ಆಯ್ದಕ್ಕಿ ಮಾರಯ್ಯ ಶರಣರಿಗೆ, ಲೆಕ್ಕಾಚಾರದ ಅಕ್ಕ ಅಕ್ಕಮ್ಮ ತಾಯಿಗೆ, ಪ್ರಳಯದ ಕಸಕಿತ್ತ ಇಳಿಯಾಳ ಬೊಮ್ಮಯ್ಯ ಶರಣರಿಗೆ, ಸತ್ಯ ಉದ್ಘೋಷಿಸ ಉಗ್ಗಡಿಸುವ ಗಬ್ಬಿದೇವಯ್ಯ ಶರಣರಿಗೆ, ಕಳ್ಳನಿಗೆ ಸನ್ಮಾರ್ಗ ತೋರಿದ ಉರಿಲಿಂಗ ದೇವರಿಗೆ, ಆತ್ಮದ ಉದ್ಧಾರಿ ಉರಿಲಿಂಗ ಪೆದ್ದಿಗಳಿಗೆ, ಹೀಗೆ ಏಳ್ನೂರ ಎಪ್ಪತ್ತು ಅಮರಗಣಗಳ ಹೆಸರುಗಳನ್ನ ಹೇಳ್ತಾ ಹೇಳ್ತಾ ಇಡೀ ಮನೆಯನ್ನ ಎಲ್ಲ ಕೋಣೆ ಕೋಣೆಗಳಲ್ಲಿ ಆವರಣದ ಸುತ್ತ ಅಂದ್ರೆ ಒಳಗಡೆ ಎಲ್ಲ ಏನ್ ಮಾಡ್ಬೇಕಂದ್ರೆ ಅವ್ರ ಭಾವ ತುಂಬುವ ರೀತಿಯಲ್ಲಿ ಮುಂದೆ ಕ್ರಿಯಾಮೂರ್ತಿಗಳು ಏನ್ ಮಾಡ್ತಾರಂದ್ರ ಪಂಚಕೋನವನ್ನು ಬರಿತಾ ಬಸವ ಅಂತಕ್ಕಂಥ ಹೆಸರು ಬರಿತಾ ಒಬ್ಬರ ಸಂಸ್ಕಾರದ ತಟ್ಟೆ ತಗೊಂಡು ಬರ್ಕೋತ ಹೋಗಿರ್ತಾರೋ, ಒಬ್ರು ಜಲ ಪ್ರೋಕ್ಷಣೆಯನ್ನ ಬಸವ ಜಲ ಪ್ರೋಕ್ಷಣೆ ಮಾಡ್ಕೋತ ಹೋಗಿರ್ತಾರೋ, ನೀವು ವಚನ ಗ್ರಂಥ ತಗೊಂಡ್ ಬರ್ತಿರ್ತಾರೆ, ನಿಮ್ಮ ಮೇಲೆ ಪುಷ್ಪವೃಷ್ಟಿಯನ್ನು ಹಾಕೋತ್ ಬಂದಿರ್ತಾರೋ.
ಶರಣು ಶರಣಾರ್ಥಿ. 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 ಶರಣು ಶರಣಾರ್ಥಿ.
ಹಾಗೆ ಬಂದ್ಮೇಲೆ ಆ ಮಧ್ಯದಲ್ಲಿ ಮನೆಯಲ್ಲೇ ಒಂದು ಏನು ಡೈ ವೇಟಿಂಗ್ ಹಾಲ್ ಇದ್ದಿರ್ತೈತಿ, ಅಲ್ಲಿ ವಿಶಾಲವಾಗಿ ಇದ್ದಿರ್ತಕ್ಕಂಥ ರೂಮ್ದಲ್ಲಿ ಬಸವ ಚಿತ್ರವನ್ನ ಅಲ್ಲಿ ಇಡ್ತಾರ. ಅದ್ರ ಪಕ್ಕದಾಗೇನೆ ನೀವು ವಚನ ಗ್ರಂಥಗಳನ್ನೆಲ್ಲ ಇಡಬೇಕು. ಇಟ್ಟ ಒಂದಿಷ್ಟು ನೂರೆಂಟು ನಾಮಾವಳಿ ಹೇಳ್ರಿ, ಅಥವಾ ಸಾಮೂಹಿಕ ಇಷ್ಟಲಿಂಗಾರ್ಚನೆ ಮಾಡ್ರಿ. ಇದು ಮುಗಿದ್ಮೇಲೆ ಆಮೇಲೆ ಅನುಭವಗೋಷ್ಠಿ ಮಾಡ್ರಿ. ಅನುಭವಗೋಷ್ಠಿ ಮಾಡಿದ್ಮೇಲೆ ಮಂಗಲ ಮಾಡೋದು, ಮಂಗಲ ಮಾಡಿದ್ಮೇಲೆ ಪ್ರಸಾದಕ್ಕೆ ಹೋಗಿಬಿಡೋದು. ಇಷ್ಟು ಕಾರ್ಯಕ್ರಮ. ಇದಕ್ಕೆ ಸಂಬಂಧಿಸಿರ್ತಕ್ಕಂಥದ್ದೆಲ್ಲ ಇದ್ರಾಗ ಮಾಹಿತಿ ಐತಿ. ಶೀಘ್ರದಲ್ಲಿನೇ ಇದ್ರ ಬಗ್ಗೆ ಒಂದು ಪುಸ್ತಕ ಈ ಬಸವಾಚರಣೆಗಳ ಬಗ್ಗೆನೇ ತರವರ್ದೀವಿ. ಅದು ನಿಮ್ಮೆಲ್ಲರ ಕೈಪಿಡಿ ನಿಮ್ಗೆ ಸೇರುವಂಗೆ ನಾವು ಮಾಡ್ತೀವಿ. ಇದಿಷ್ಟು ಕಾರ್ಯಕ್ರಮದ ಸವಿವರ. ಈ ಬಸವಲಿಂಗ ನಾಮಾವಳಿಗಳು ನೀವು ಕಾರ್ಯಕ್ರಮನ ನೀವು ರಬ್ಬರ್ ಇದ್ದಂಗಿದೆ ನಮ್ಮ ಬಸವ ತತ್ವ ಅಂದ್ರೆ ಎಕ್ಸ್ಪಾಂಡ್ ಮಾಡ್ಬೇಕಾದ್ರೆ ಎಕ್ಸ್ಪಾಂಡ್ ಮಾಡ್ಬೋದು, ಕಾಂಪ್ರೆಸ್ ಮಾಡ್ಕೋಬೇಕಾದ್ರೆ ಕಾಂಪ್ರೆಸ್ ಮಾಡ್ಕೋಬೋದು. ಹೆಚ್ಚು ಬೇಕಾದ್ರೆ ಹೆಚ್ಚು ಮಾಡ್ಕೊರಿ, ಕಡಿಮೆ ಬೇಕಾದ್ರೆ ಮಾಡ್ಕೊರಿ, ಅಳಕ್ ಬೇಕಾದ್ರೆ ಅಂಬಲಿ ಮಾಡ್ಕೊಂಡ್ರಿ, ಗಟ್ಟಿ ಬೇಕಾದ್ರೆ ರೊಟ್ಟಿ ಮಾಡಿ. ನೀವು ಯಾವ ಥರ ಮಾಡ್ತೀರ ಆ ಪ್ರಕಾರ ಹೋಗ್. ಸಾಮೂಹಿಕ ಅಷ್ಟಲಿಂಗ ಪೂಜೆ ಅದೇ ಹೇಳಿದಲ್ಲ, ಲಿಂಗಾರ್ಚನೆ ಅಂತ ಹೇಳಿ. ಒಟ್ಟಾರೆ ಒಂದು ಕಾರ್ಯಕ್ರಮ ಯಾವುದೇ ನೀವು ಮಾಡಿದ್ರು ಅರಿವು, ಆಚಾರ, ಅರ್ಪಣೆ, ಅನುಭವ ಇವೆಲ್ಲವುಗಳ ಸಮ್ಮಿಳಿತವೇ ಬಸವ ಯೋಗ ಅನ್ನೋದನ್ನು ಮಾಡಬೇಕು ಅಂತಕ್ಕಂಥದ್ದು. ಇದಿಷ್ಟು ಕಾರ್ಯಕ್ರಮ. ಆ, ಇದ್ರಾಗ ಏನಾದರೂ ಡೌಟ್ಸ್ ಐತೇನ್ರಿ? ಆಗ್ಬೋದಲ್ರಿ ಇಷ್ಟೆಲ್ಲ? ಇದಷ್ಟನ್ನು ಮಾಡ್ಲಾರ್ದೆ ಏನೇನೋ ತಿಳಿಲಾರ್ದ ಹೊಳಿಲಾರ್ದ ಸ್ವಾಹ ಪಾಹ ಎಲ್ಲ ದಯವಿಟ್ಟು ಅರ್ಗಿನವ್ರು ಮಾಡ್ಕೊಲಿ, ಇಲ್ಲಿ ಬಂದವ್ರು ಮಾತ್ರ ಮಾಡಬೇಡ. ತಿಳ
ಮೊನ್ನೆ ನಮ್ದು ಹದಿನಾಲ್ಕು ತಂಗಿ
ಹಾ ನನಗೆ ಮೊಬೈಲ್ ಕಡೆಗೆ ಇರೋ ಇಲ್ಲಿ ಒಂದಿಷ್ಟು ಹಾ ಹಾ, ಇಷ್ಟು ಕಾರ್ಯಕ್ರಮದಲ್ಲಿ ನಾವಿಷ್ಟು ಮಾರ್ಪಾಡು ಮಾಡ್ ಇಷ್ಟು ಮಾಡ್ತಾ ಇದ್ದೀವಿ. ತಾವು ಕೂಡ ಈ ತರ ಒಂದಿಷ್ಟು ಅಳವಡಿಸ್ಕೊಂಡ್ರೆ ಆ ಬಹಳ ಸಂತೋಷ ಅನಿಸ್ತದೆ. ಈ ಭಾಗದಲ್ಲಿ ಇಂಥ ಕೆಲಸ ಕಾರ್ಯಗಳು ನಿರಂತರವಾಗಿ ನಡೀಲಿ ಅಂತ ನಾನು ಬಸವ ತಂದೆಯಲ್ಲಿ ಪ್ರಾರ್ಥಿಸಿ ಈ ಒಂದು ಗುರು ಪ್ರವೇಶದ ಕಾರ್ಯಕ್ರಮ ಇಲ್ಲಿಗೆ ಸುಸಂಪನ್ನಗೊಳಿಸೋಣ. ಏನಾದರೂ ಕಾರ್ಯವಿಧಾನದಲ್ಲಿ ಏನಾದರೂ ತಮಗೆ ಡೌಟ್ಸ್ ಇತ್ತಂದ್ರ ಕೇಳ್ಬೋದು. ಇನ್ನು ಏನ್ರ ಯಾವ ಸ್ಟೆಪ್ ಆದ್ಮೇಲೆ ಯಾವ ಸ್ಟೆಪ್ ಹಿಂದ ಮುಂದ ಆಗಕತ್ತಿ ಅಂದ್ರ ಎಡ್ರ ತೊಡ್ರ ಆಗಕತ್ತಿ ಅಂದ್ರೆ ಕೇಳ. ಎಲ್ಲ ಕರೆಕ್ಟ್ ಆಗಿದೆ.
ಎಲ್ಲ ಕರೆಕ್ಟ್ ಮಾಡ್ಯಾರ.
ಹ್ಮ್.
ನಮ್ಮ ಅಕ್ಕನ ಬಳಗದವ್ರು.